Jagalur ಪಟ್ಟಣದ ಗುರುಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನದ ತಾಲೂಕು ಮಟ್ಟದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಉದ್ಘಾಟನೆಯನ್ನು ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನು ಜನರಿಗೆ ನೀಡಿದ್ದು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಇನ್ನು ಇದೇ ವೇಳೆ ಫಲಾನುಭವಿ ಮಹಿಳೆಯರು ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಿರುವ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯದ ಐದು ಕೆಜಿ ಅಕ್ಕಿ ಬದಲಿಗೆ ಹಣ ಕೊಡುತ್ತಿರುವುದರಿಂದ ನನ್ನ ಗಂಡ ಅದನ್ನು ಬಳಸಿಕೊಳ್ಳುತ್ತಿದ್ದಾರೆ. ದಯಮಾಡಿ ಹಣ ಬದಲಿಗೆ ಅಕ್ಕಿ ಕೊಟ್ಟರೆ ಮನೆ ಮಂದಿಯೆಲ್ಲ ಹೊಟ್ಟೆ ತುಂಬ ಊಟ ಮಾಡುತ್ತೇವೆ ಸ್ವಾಮಿ ಎಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ವೀರೇಂದ್ರ ಕುಮಾರ್, ಪಶು ಇಲಾಖೆಯ ಸಹಾಯಕ ನಿರ್ದೇಶಕ ಲಿಂಗರಾಜ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಮೇಶ್ ರೆಡ್ಡಿ, ರವಿಕುಮಾರ್, ಲುಕ್ಮಾನುಲ್ಲಾ ಖಾನ್, ಮೊಹಮ್ಮದ್ ಅಲಿ, ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕ ರವಿಕುಮಾರ್, ಸಾಮಾಜಿಕ ಅರಣ್ಯ ಇಲಾಖೆ ಸಹಾಯಕ ನಿರ್ದೇಶಕ ಮಹೇಶ್ವರಪ್ಪ, ನ್ಯಾಯಬೆಲೆ ಅಂಗಡಿಯ ಮಾಲೀಕರು ಸೇರಿದಂತೆ ಫಲಾನುಭವಿಗಳು, ವಿವಿಧ ಇಲಾಖೆಯ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಇಪ್ಪತ್ತ ಮೂರರಲ್ಲಿ ಅನ್ನೂರನ್ನೇ ಕೊಟ್ಟರು, ಅಂದ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ. ಆಮೇಲೆ ಇಪ್ಪ ಮತ್ತೆ ಏಳನೇ ತಿಂಗಳಿಂದ ನಿಮಗೆಲ್ಲ ಅಪ್ ಟು ಇನ್ನೂರು ಯೂನಿಟ್ವರೆಗೂ ಇನ್ನೂರು ಯೂನಿಟ್ವರೆಗೂ ಇದರಿಂದ ಎಲ್ಲ ಜನಗಳಿಗೂ ತುಂಬಾ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪಾಸ್ ಆಗಿದೆ ನಮ್ದು. ಇನ್ನು ಬಿಟ್ಟು ಹೋಗಿರೋರು ಮತ್ತು ಇನ್ನೂರು ಯೂನಿಟ್ಗಿಂತ ಹೆಚ್ಚಿಗೆ ಯೂಸ್ ಮಾಡ್ತಾ ಇರೋರಿಗೆ ಅದು ಅಪ್ಲೈ ಆಗುತ್ತೆ. ನಮಸ್ಕಾರ.
ಮಧುಸೂದನ್ ಸರ್ ಅವರಿಗೆ ಧನ್ಯವಾದಗಳು.
ಪರ್ಸೆಂಟ್ ನಾವು ಎಲ್ಲದಕ್ಕೂ ಅಪ್ಡೇಟ್ ಮಾಡಿದ್ವಿ. ಬಿಟ್ಟೋದೇ ಅಂದ್ರೆ ಇನ್ನು ಫೈವ್ ಪರ್ಸೆಂಟ್ ಯಾಕಾಗಿಲ್ಲ ಅಂದ್ರೆ ಬಾಡಿಗೆದಾರರು ಕೆಲವರು ಒಳ್ಳೆ ತೋರಿಸಿಲ್ಲ ಅದ್ರ ಬಗ್ಗೆ. ಆ ಬಾಡಿಗೆದಾರರು.
ರೇಷನ್ ಬಗ್ಗೆ ನಮ್ಮ ಶಿರಸ್ತದಾರ್ ಹೇಳಿದ್ದಾರೆ ನಿಮಗೆ. ಎಲ್ಲ ಸ್ಕೀಮ್ಗಳು ತುಂಬಾ ಚೆನ್ನಾಗಿ ಮೂಡಿ ಬಂದಿದ್ದಾವೆ. ಇದ್ರ ಉಪಯೋಗ ಎಲ್ಲ ತಾವು ಪಡ್ಕೊಂಡು ಖುಷಿಯಾಗಿದ್ದೀರಿ ಅಂತ ಬಿಟ್ಟು ಕೇಳ್ಬಿಟ್ಟು, ನೀವು ಖುಷಿ ಪಟ್ರೆ ಮಾತ್ರ ನಾವು ಇಲಾಖೆಗಳು ಎಲ್ಲರೂ ನೆಮ್ಮದಿಯಾಗಿರಕ್ ಸಾಧ್ಯ. ಈ ಸ್ಕೀಮ್ ಮಾಡಿರೋದೇ ನಿಮ್ಗೋಸ್ಕರ. ಸೊ ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲೂ ಹೇಳಿದೆ, ಬಹಳಷ್ಟು ಜನ ಈ ಯೋಜನೆಯಿಂದ ವಂಚಿತರಾಗಿದ್ದಾರೆ. ದಯವಿಟ್ಟು ನಿಮ್ಗೋಸ್ಕರ ಮಾಡಿರುವಂತಹ ಯೋಜನೆಯ ನೀವು ಫಲಾನುಭವಿಗಳಾಗಬೇಕಂತ ನಾನು ಮತ್ತೊಂದ್ಸಲ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಾಗಿದೆ ಫಂಕ್ಷನ್. ಈ ಒಂದು ಸಮಾವೇಶಕ್ಕೆ ಆಗಮಿಸುವಂತಹ ನನ್ನ
jagalur ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತ, ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಮಡಿವಾಳ ಮಾಚಿದೇವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಡಿವಾಳ ಮಾಚಿದೇವ ಅವರ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ಅಳವಡಿಸಿಕೊಳ್ಳಬೇಕು. ಸಮಾಜ ಅಭಿವೃದ್ಧಿಯಾಗಬೇಕಾದರೆ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಯ್ಯ, ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್, ಮಡಿವಾಳ ಮಾಚಿದೇವ ಸಮಾಜದ ಅಧ್ಯಕ್ಷ ರೇವಣಸಿದ್ದಪ್ಪ, ಕಾರ್ಯದರ್ಶಿ ರಮೇಶ್, ಮುಖಂಡರಾದ ರವಿಕುಮಾರ್, ಮಲ್ಲೇಶ್ ಸೇರಿದಂತೆ ಸಮಾಜದ ಮುಖಂಡರು, ತಾಲೂಕು ಕಚೇರಿಯ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಒಂದು ಸಣ್ಣ ಗ್ರಾಮದಲ್ಲಿ ಅವರ ಜನನ ಆಗುತ್ತೆ. ತಂದೆ ಪರ್ವತಯ್ಯ, ತಾಯಿ ಸಜ್ಜ ಸುಜ್ಞಾನಮ್ಮ, ಸುಜ್ಞಾನಮ್ಮ ಅಂತ. ಬಡತನದಿಂದಲೇ ತಮ್ಮ ಜೀವನವನ್ನು ಈ ಒಂದು ಮುಂಚೂಣಿಗೆ ಬಂದಿದ್ದಾರೆ. ಎಲ್ರಿಗೂ ಮಡಿವಾಳ ಮಾಚಿದೇವರಿಗೆ ಶುಭಾಶಯಗಳು. ಆಲ್ರೆಡಿ ಒಂದ್ಸಲ ಹೇಳಿದ್ದೀನಿ ಅವರ ಕಾಯಕದ ಬಗ್ಗೆ, ಅವರ ಇತಿಹಾಸದ ಬಗ್ಗೆ. ನಮ್ಮ ಮಾಚಿದೇವರು ಬಿಜಾಪುರ ಎಲ್ಲರೂ ಸಹ ಈ ಒಂದು ನಮ್ಮ ಮಾಚಿದೇವರ ವ್ಯಕ್ತಿತ್ವ ಹಾಗೂ ಅವರ ಸಾಹಿತ್ಯಗಳನ್ನು ನಾವು ವಚನಗಳನ್ನು ಓದಿ ಕಲಿತು ತಿಳಿದು ಅದರ ಪ್ರಕಾರ ನಮ್ಮ ಜೀವನವನ್ನು ನಡೆಸೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ.
jagalur ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಪಟ್ಟಣ ಪಂಚಾಯಿತಿ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘದ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ನಿವೇದಿತಾ ಅವರು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸ್ವಚ್ಛತೆ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದ್ದು, ಪಟ್ಟಣವನ್ನು ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರನ್ನು ಎಲ್ಲರೂ ಗೌರವಿಸಬೇಕು. ಪೌರ ಕಾರ್ಮಿಕರು ಗ್ರಾಮ, ಪಟ್ಟಣ, ನಗರ ಪ್ರದೇಶಗಳಲ್ಲಿ ಸ್ವಚ್ಛತಾ ಕಾರ್ಯ ನಿರ್ವಹಿಸುತ್ತಾರೆ. ಎಲ್ಲೆಂದರಲ್ಲಿ ಕಸ ಹಾಕುವುದು ಸರಿಯಲ್ಲ. ಪ್ಲಾಸ್ಟಿಕ್ ಬಳಕೆ ಮಾಡಬಾರದು. ಇದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯವಾಗುತ್ತದೆ. ಪರಿಸರ ಮಾಲಿನ್ಯವಾಗುವುದರೊಂದಿಗೆ ಆರೋಗ್ಯವು ಹದಗೆಡುತ್ತದೆ. ಹೀಗಾಗಿ ಪ್ಲಾಸ್ಟಿಕ್ ಬಳಕೆ ಮಾಡುವುದಿಲ್ಲ ಎಂದು ದೃಢ ನಿರ್ಧಾರ ಮಾಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್, ವಕೀಲರಾದ ಬಸವರಾಜ್, ಕರಿಬಸಯ್ಯ, ಆರ್ ಓಬ್ಳೇಶ್, ನಾಗರತ್ನ, ತಿಪ್ಪೇಸ್ವಾಮಿ, ಆಂಜಿನಪ್ಪ ಸೇರಿದಂತೆ ಇತರೆ ವಕೀಲರು, ಪದಾಧಿಕಾರಿಗಳು, ಸಿಬ್ಬಂದಿಗಳು, ಪೌರಕಾರ್ಮಿಕರು ಮತ್ತಿತರರಿದ್ದರು.
ಪೌರಕ ಈ ಕಾರ್ಮಿಕರು ಪ್ರತಿ ಒಂದು ಸಿಟಿ ಆಗ್ಲಿ, ಟೌನ್ ಆಗ್ಲಿ, ಹಳ್ಳಿ ಆಗ್ಲಿ, ಪ್ರತಿಯೊಂದು ಕಡೆ ಹೋಗಿ ಅವರು ಕ್ಲೀನ್ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅದರ ಜೊತೆ ನಮ್ಮ ಕೆಲವು ಕರ್ತವ್ಯ ಕೂಡ ಇರ್ತದೆ. It is our duty also. ಯಾಕಂದ್ರೆ ಅವ್ರು ಕ್ಲೀನ್ ಮಾಡಿ ಹೋದ್ಮೇಲೆ ಪ್ರತಿದಿನ ಅವರು ಕ್ಲೀನ್ ಮಾಡಿದ್ದನ್ನ ಅದನ್ನು ಉಳಿಸ್ಕೊಂಡು ಸ್ವಚ್ಛತೆಯನ್ನು ಕಾಪಾಡೋದು ನಮ್ದು ಒಂದು ಕರ್ತವ್ಯ ಆಗಿರ್ತದೆ. ಈ ಸಂದರ್ಭದಲ್ಲಿ ನಾವು ಬಹಳಷ್ಟು ಕಡಿಮೆ ಪ್ಲಾಸ್ಟಿಕ್ ಯೂಸ್ ಮಾಡೋದು ಕಮ್ಮಿ ಮಾಡೋ ಮಾಡೋಣ ಅಂತ ಒಬ್ಬೊಬ್ಬರಾಗ್ಲಿ, ಅಟ್ಲೀಸ್ಟ್ ಒಬ್ಬ ಒನ್ ಪರ್ಸನ್ ಪ್ಲಾಸ್ಟಿಕ್ ಯೂಸ್ ಮಾಡೋದು ನಾನು ಮಾಡೋದೇ ಇಲ್ಲ ಅಂತ ಒಂದು ಪ್ರತಿಜ್ಞೆ ತಟ್ಟಿದ್ರೆ ಒಬ್ಬೊಬ್ರು ಒಬ್ಬರೇ ಆಗಿರ್ಬೋದು, ಅದು ಹನಿ ಹನಿ ಗೂಡಿದರೆ ಹಳ್ಳ ಅಂತ ನಾವು ಹೇಗೆ ಹೇಳ್ತೀವೋ ಹಾಗೆ.